ಈ ವೈಲಿಕಾವಲ್ಗೆ ಸ್ವಾಗತ ಮಾಡ್ತಾ, ಅಂದ್ರೆ ಫಸ್ಟ್ ಟೈಮ್ ನನ್ಗೆ ಗೊತ್ತಿರಂಗೆ ನೀವು ವೈಲಿಕಾವಲ್ ದೇವಸ್ಥಾನಕ್ಕೆ ಬಂದಿರೋದು ಅನ್ಸುತ್ತೆ, ಅಥವಾ ಬೇರೆ ಬೇರೆ ಟೈಮ್ ಬಂದಿರೋದು, ಪ್ರೆಸ್ ಪರಿವಾರವಾಗಿ ನೀವು ಫಸ್ಟ್ ಟೈಮ್ ಬಂದಿರೋದು. ಮೊದಲಿಗೆ ನಮ್ಮ ವೀರಾಂಜನೇಯುಲು ಅಂತ ಇಲ್ಲಿ ಅಧ್ಯಕ್ಷರಾಗಿದ್ದಾರೆ. ನಿನ್ನೆ CM ಅವರು ಅಪಾಯಿಂಟ್ ಮಾಡಿದ್ರು. ಅವ್ರಿಗೆ ಒಂದು ಅಭಿನಂದನೆ ಸಲ್ಲಿಸ್ತಾ, TTD local advisory ಕಮಿಟಿಗೆ ಅಧ್ಯಕ್ಷರಾಗಿದ್ದಾರೆ.
ಅಂದ್ರೆ TTD local advisory committee ಅಧ್ಯಕ್ಷ.
ಸೊ ಅವ್ರಿಗೆ ಒಂದು ವಿಶ್ ಮಾಡ್ತಾ, ಈಗ ಪ್ರಮುಖ ಉದ್ದೇಶ ಮಾಡ್ತಾ ಇರೋದು ಬ್ರಹ್ಮೋತ್ಸವ ಸಂಬಂಧಪಟ್ಟಂಗೆ. ಯಾಕಂದ್ರೆ ಬ್ರಹ್ಮೋತ್ಸವಗಳು ನಡೆಯೋದು ಪ್ರತಿ ವರ್ಷ ನಡೀತಾ ಇರ್ತದೆ. ನಮ್ಮ ತಿರುಪತಿ ತಿರುಮಲದಲ್ಲಿ ನಿಮ್ಗೆ ಗೊತ್ತಿರೋಂಗೆ ಲಕ್ಷಾಂತರ ಜನ ಬರ್ತಾರೆ, ಭಕ್ತಾದಿಗಳಿಗೆ ಸಿಕ್ಕಾಪಟ್ಟೆ ಜನ ಬರ್ತಾರೆ. ಅವ್ರಿಗೆ ಏನ್ ಮಾಡ್ಬೇಕು, ಹೆಂಗ್ ಹೋಗ್ಬೇಕು, ಯಾವ ಕ್ಯೂ ಅಲ್ಲಿ ನಿಂತ್ಕೊಬೇಕು ಅನ್ನೋದೇ ದೊಡ್ಡ ಸಮಸ್ಯೆ. ಹಂಗಾಗಿ ಇದೊಂದು ಅವೇರ್ನೆಸ್ಗೋಸ್ಕರ ಇದು ಮಾಡ್ತಾ ಇದೀವಿ. ಸಾಲಕಟ್ಟ ಬ್ರಹ್ಮೋತ್ಸವ ಅಂತ ಪ್ರತಿ ವರ್ಷ ದೇವ್ರದ್ದು ಉತ್ಸವ ನಡೀತದೆ. ಸಾಕ್ಷಾತ್ ದೇವರುಗಳೇ ಬಂದು ಬ್ರಹ್ಮೋತ್ಸವ ನಡೆಸುವಂತ ಒಂದು ಪದ್ಧತಿ ಇದು. ಸೊ ಆಲ್ರೆಡಿ ಬ್ರಹ್ಮೋತ್ಸವದ ಪದ್ಧತಿ ಶುರುವಾಗಿದೆ. ಯೂಶಲಿ ಬ್ರಹ್ಮೋತ್ಸವದ ಹಿಂದಿನ ಮಂಗಳವಾರ ತಿರುಮಂಜನಂ ಅಂತ ಒಂದು ಕಾರ್ಯಕ್ರಮ ನಡೀತದೆ. 16ನೇ ತಾರೀಕು ನಡೀತು ಮೊನ್ನೆ. ಅವತ್ತೇ ನಮ್ಮ ಬೋರ್ಡ್ ಮೀಟಿಂಗು ಇತ್ತು. ತಿರುಮಂಜನಂ ಅಂದ್ರೆ ಕೊಯಿಲ್ ಆಳ್ವಾರ್ ತಿರುಮಂಜನಂ ಅಂತ ಮಾಡ್ತಾರೆ. ಇಡೀ ದೇವಸ್ಥಾನನ ಕ್ಲೀನ್ ಮಾಡೋದು, ಅದರ ದೇವ್ರದ್ದು ಆರ್ನಮೆಂಟ್ಸು ಇದು ಎಲ್ಲ, ಅಂದ್ರೆ ಒಂದು ಲೆಕ್ಕನೂ ಸಿಗುತ್ತೆ, ಪ್ಲಸ್ ಎಲ್ಲಾನು ಕ್ಲೀನ್ ಮಾಡೋದು ಕೆಲಸ, ಪ್ಲಸ್ ದೇವಸ್ಥಾನ ಇಡೀ ದೇವಸ್ಥಾನನ ಸ್ವಚ್ಛೀಕರಣ ಕಾರ್ಯಕ್ರಮ ನಡೀತದೆ. ಅದು ಶುರು ಆಯ್ತು. 23 ನಮ್ದೊಂದು ಕಾರ್ಯಕ್ರಮ ಶುರು ಆಗುತ್ತೆ ಬ್ರಹ್ಮೋತ್ಸವದ್ದು. ಈ ಬ್ರಹ್ಮೋತ್ಸವ ಚೆನ್ನಾಗಾಗ್ಲಿ ಅಂತ 11 ದಿವಸಕ್ಕೋಸ್ಕರ ಒಂದು ಮಡಿಕೆಯಲ್ಲಿ ಗಿಡ ಬೀಜ ನೆಡುವಂತ ಒಂದು ಕಾರ್ಯಕ್ರಮ ಇರುತ್ತೆ. ಅಂದ್ರೆ ಭಾರಿ ಶಾಸ್ತ್ರೋಕ್ತವಾಗಿ ನಡೆಸುವಂತ ಕಾರ್ಯಕ್ರಮ. ಎರಡನೇದು 24ನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು, ಅಲ್ಲಿನ ನಮ್ಮ ಆಂಧ್ರ ಪ್ರದೇಶ ಮುಖ್ಯಮಂತ್ರಿಗಳು ಚಂದ್ರಬಾಬು ನಾಯ್ಡು ಅವರು ದೇವರಿಗೆ ವಸ್ತ್ರ ಸಮರ್ಪಣೆ ಅಂತ ಮಾಡ್ತಾರೆ. ವಸ್ತ್ರ ಸಮರ್ಪಣೆ ಮಾಡಿದ್ಮೇಲೆ ಬ್ರಹ್ಮೋತ್ಸವ ಶುರು ಆಗುತ್ತೆ. ಅವತ್ತೇ ಧ್ವಜಾರೋಹಣ ಕಾರ್ಯಕ್ರಮನೂ ಇರುತ್ತೆ. ಸೊ ಬ್ರಹ್ಮೋತ್ಸವದ ತಯಾರಿ ಮತ್ತೆ ಬ್ರಹ್ಮೋತ್ಸವದ ಬಗ್ಗೆ ಎಲ್ಲ ಇದನ್ನ ಡೀಟೇಲ್ಡ್ ನಿಮ್ಗೆ ಒಂದು ಇನ್ವಿಟೇಷನ್ ತಲುಪಿಸ್ತೀವಿ. ಬ್ರಹ್ಮೋತ್ಸವದಲ್ಲಿ ಏನೇನೇನೇನು ನಾವು ಮಾಡಿದೀವಿ ಅಂತ ಒಂದು ಇದಕ್ಕೋಸ್ಕರ ಕರೆದಿರೋದು. BR Naidu ಅವರು ಮತ್ತೆ ನಮ್ಮ ಹೊಸ ಬೋರ್ಡ್ ಚಾರ್ಜ್ ತಗೊಂಡ್ಮೇಲೆ ಇದು ಮೊದಲನೇ ಬ್ರಹ್ಮೋತ್ಸವ ನಾವು ಮಾಡ್ತಾ ಇರೋದು. ಹೋದ್ ಸತಿ ಬ್ರಹ್ಮೋತ್ಸವ ಆದ್ಮೇಲೆ ನಮ್ಮ ಬೋರ್ಡ್ ಫಾರ್ಮ್ ಆಯ್ತು. BR Naidu ಅವರು ಮತ್ತೆ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರು ಮೊದಲನೇ ಬಾರಿಗೆ ಯಾವುದೇ ರೀತಿ ಸಣ್ಣ ಒಂದು ತೊಂದರೆ ಕೂಡ ಆಗದೆ ಜನಕ್ಕೆ ದರ್ಶನದಿಂದ ಹಿಡಿದು ಅವರ ಸವಲತ್ತು ಮತ್ತೆ ಅವ್ರ ಸೌಕರ್ಯಕ್ಕೆ, ಅವ್ರ ಟ್ರಾವೆಲ್ಲು, ಅವರ ಊಟದ ವ್ಯವಸ್ಥೆ, ನಿಮ್ಗೆ ಎಲ್ಲಾ ರೀತಿ ಕಂಫರ್ಟ್ ಇರಬೇಕು ಮತ್ತೆ ಯಾರಿಗೂ ತೊಂದರೆ ಆಗದ ರೀತಿ ನಡೆಸ್ಬೇಕು ಅನ್ನೋ ಒಂದು ನಿಟ್ಟಲ್ಲಿ ನಮ್ಮ ಬೋರ್ಡ್ ನಿರ್ಣಯ ತಗೊಂತು. ಆ ನಿರ್ಣಯದ ಪೈಕಿ ಪ್ರೊಸೀಡಿಂಗ್ಸು ಮಾಡಿದೀವಿ. ನಮ್ಮ ಹೊಸ EOನು ಬಂದವರೆ ಈಗ ತಿರುಮಲಕ್ಕೆ ಅನಿಲ್ ಸಿಂಗಾಲ್ ಅಂತ ಹಿಂದೆ BEO ಆಗಿದ್ರು, ಅವರು 3 ವರ್ಷ ಆಗಿದ್ರು. ಈಗ ಎರಡನೇ ಸತಿ, ಮಧ್ಯ ಒಂದು 10 ದಿವಸ ಇನ್ನೊಂದ್ ಸತಿ ಆಗಿದ್ರು, ಅಂದ್ರೆ ಮೂರನೇ ಸತಿ ಲೆಕ್ಕ. ಅವ್ರಿಗೆ ಅನುಭವನೂ ಇದೆ, ಮತ್ತೆ ಇದನ್ನ ನಡೆಸಿರುವಂತ ಒಂದು ಒಳ್ಳೆ ಚಾತು ಚತುರ್ಯನೂ ಇದೆ, ಮತ್ತೆ ಒಳ್ಳೆ ಪಾಸಿಟಿವ್ ಮೈಂಡ್ ಸೆಟ್ ಅಲ್ಲಿರುವಂತ ಬೋರ್ಡ್ ಇರೋದ್ರಿಂದ ಎಲ್ಲಾನು ಚೆನ್ನಾಗಾಗುವಂತ ಒಂದು ನಿಟ್ಟಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಮೊದಲಿಗೆ ದರ್ಶನದ ಬಗ್ಗೆ ಎಲ್ರೂ ದರ್ಶನ ಹೆಂಗಾಗತ್ತೆ, ಏನ್ ಮಾಡ್ತಾರೆ ಅಂತ ನಮ್ಗೆ ಈಗಾಗ್ಲೇ 1,25,000 ಟಿಕೆಟ್ ಟೋಕನ್ ಇಶ್ಯೂ ಮಾಡಿದ್ದೀವಿ. ಮೀಟಿಂಗ್ ಅಲ್ಲಿ 16ನೇ ತಾರೀಕು ಬೆಳಗಾಮಲ್ಲಿ ನಮ್ಗೆ ಒಂದು ದೇವಸ್ಥಾನದ ಸ್ಯಾಂಕ್ಷನ್ ಆಯ್ತು. 7 ಎಕರೆ ಅಲ್ಲಿನ ಬೆಳಗಾಂ ಬಾಲಾಜಿ ಟ್ರಸ್ಟ್ ಅಂತ ಒಂದು ಟ್ರಸ್ಟ್ ಮಾಡ್ಕೊಂಡಿದ್ದಾರೆ. ಬ್ಯೂಟಿಫುಲ್ ಜಾಗ, ವಿಧಾನಸೌಧದ ಎದುರುಗಡೆ ಇರುವಂತ ಜಾಗ, 7 ಎಕರೆ ಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಶ್ರೀವಾಣಿ ಟ್ರಸ್ಟ್ ಇಂದ ನಾವು ಇಡೀ ದೇವಸ್ಥಾನ ಕನ್ಸ್ಟ್ರಕ್ಷನ್, ಪ್ಲಾನಿಂಗು ಎಲ್ಲಾನು ನಾವೇ ನಡೆಸ್ತೀವಿ ಅಂತ ಒಪ್ಕೊಂಡು ಬೋರ್ಡ್ ಅನುಮೋದನೆ ಕೊಟ್ಟಿದೆ. ಅದು ಭಾರಿ ಸಂತಸ ತಂದಿರುವಂತ ವಿಷಯ ಕರ್ನಾಟಕಕ್ಕೆ. ಯಾಕಂದ್ರೆ ಅಲ್ಲಿ ಕೊಲ್ಲಾಪುರ ದೇವಸ್ಥಾನ, ಗೋವಾ, ಮಹಾರಾಷ್ಟ್ರ ಹತ್ರ ಇರೋದ್ರಿಂದ ನಮ್ಗೆ ಎಲ್ಲಾ ಅಲ್ಲಿನ ಭಕ್ತಾದಿಗಳಿಗೆ ಒಂದು ಅಂದ್ರೆ ತಿರುಪತಿಗೆ ಬರಕ್ಕೆ ಜನಕ್ಕೆ ಅಂದ್ರೆ ಯಾರ್ ಬೇಕಾದ್ರೂ ತಿರುಪತಿಗೆ ಬರ್ಬೋದು. ತಿರುಪತಿಗೆ ಬರೋದು ಕಷ್ಟ ಅನ್ನೋದು ಎಲ್ಲರ ಜನದ ಬಾಯಲ್ಲಿ ಸಾಧಾರಣವಾಗಿ ಬಂದ್ಬಿಟ್ಟಿದೆ. ಅದು ಕಷ್ಟ ಅಲ್ಲ, ಪ್ಲಾನ್ ಮಾಡ್ಕೊಂಡು ಬಂದ್ರೆ ಯಾವಾಗ ಬೇಕಾದ್ರೂ ಬರ್ಬೋದು. ಅದು ಯಾವಾಗ್ಲೂ ನಾನು ಹೇಳ್ತಾನೆ ಇರ್ತೀನಿ, ಪ್ಲಾನಿಂಗ್ ಇಲ್ಲದೆ ಬಂದ್ರೆ ಮಾತ್ರ ಕಷ್ಟ. ಆ ತರ ಭಕ್ತಾದಿಗಳು ಒಂದು ತಿರುಪತಿದು ಒಂದು ಅಂದ್ರೆ ಆ ಭಕ್ತಿ ಭಾವನೆ ತೋರ್ಸೋದಕ್ಕೆ ಒಂದು ಜಾಗ ಬೇಕಾಗಿರುವಂತ ಒಂದು ಸ್ಥಳ ಆ ಕಡೆ ಒಂದು ಮಾಡ್ಬೇಕು ಅಂತ ನಮ್ ಬೋರ್ಡ್ ನಿರ್ಣಯ ಮಾಡಿದೆ. ಇಡೀ ದೇವಸ್ಥಾನನ ನಮ್ ಶ್ರೀವಾಣಿ ಟ್ರಸ್ಟ್ ಏನ್ ದುಡ್ಡು ಬರುತ್ತೆ ಅದರಲ್ಲಿ ಮಾಡ್ಬೇಕು ಅಂತ ನಿರ್ಣಯನೂ ಆಗಿದೆ. ಅದು ಅತಿ ದೊಡ್ಡ ನಿರ್ಣಯ ತಗೊಂಡಿರೋದು ಈ ಬೋರ್ಡ್ ಅಲ್ಲಿ.
ಜಾಗ ಯಾರು?
ವಿಜಿಲೆನ್ಸ್ ಮಾಡ್ತೀವಿ. 4700 ಜನ ಪೊಲೀಸ್ ಅವ್ರನ್ನ ನಾವು ನಿಯೋಜನೆ ಮಾಡಿದೀವಿ, ಬರೇ ಬೆಟ್ಟದ ಮೇಲೆ, ಬೆಟ್ಟದ ಕೆಳಗಡೆ ಅಲ್ಲ. 450 ಜನ ಸೀನಿಯರ್ ಪೊಲೀಸ್ ಆಫೀಸರ್ಸ್ ಇರ್ತಾರೆ. TTD ಅಲ್ಲೂ ನಮ್ಮ ಒಂದು 500 ಜನ ಸಿಬ್ಬಂದಿ ವರ್ಗ ಇರುತ್ತೆ. 3000ಕ್ಕೂ ಹೆಚ್ಚು CCTV camera ಅಳವಡಿಸ್ತಾ ಇದೀವಿ. ಆಮೇಲೆ ಸ್ಯಾನಿಟರಿ ವರ್ಕರ್ಸು ಮತ್ತೆ ಹೆಣ್ಮಕ್ಳಿಗೆ ತೊಂದರೆ ಆಗದ ರೀತಿ ಸ್ಯಾನಿಟರಿ ಇದು ಬೇಕಾಗಿರುವಂತ ಇದನ್ನು ಅಲ್ಲಿ ಫೆಸಿಲಿಟಿ ಎಲ್ಲಾ ಟಾಯ್ಲೆಟ್ಸ್ ಅಲ್ಲೂ ಮಾಡಿದೀವಿ. ಮತ್ತೆ ಕಲ್ಚರಲ್ದು ಹೇಳಿದ್ರಿ. ಇಷ್ಟೂನು 10 ದಿವಸದ ಕಾರ್ಯಕ್ರಮಕ್ಕೆ ನಿಯೋಜನೆ ಮಾಡುವಂತ ಒಂದು ಕೆಲಸ ಆಗಿದೆ. ಇದ್ರ ಜೊತೆಗೆ ನಮ್ಮ ಮುಖ್ಯಮಂತ್ರಿಗಳು ಮತ್ತೆ ನಮ್ಮ ಇಡೀ ಬೋರ್ಡ್ ಹತ್ರದಿಂದ ನಾವೆಲ್ಲರೂ ಅದನ್ನ ಆದ್ರೆ ವೀಕ್ಷಣೆ ಮಾಡೋದಕ್ಕೆ ಎಲ್ಲಾ board members round the clock ಕೆಲಸ ಮಾಡಬೇಕು ಅಂತ ಅನ್ಕೊಂಡಿದೀವಿ. ಮತ್ತೆ ಎಲ್ಲಾ ಬೋರ್ಡ್ ಮೆಂಬರ್ಸ್ಗೂ ಹೇಳಿದ್ದಾರೆ. ಮತ್ತೆ ನನ್ನ ಪ್ರಕಾರ ಎಲ್ಲಾ ಬೋರ್ಡ್ ಮೆಂಬರ್ಸು ಅಲ್ಲಿ 10 ದಿವಸನೂ ಇರ್ತಾರೆ. ಯಾವುದೇ ರೀತಿ ತೊಂದರೆ ಆಗ ಕರ್ನಾಟಕದಿಂದ ನಾನು ಮತ್ತೆ ದರ್ಶನ್ ಇದೀವಿ. ಸೊ ಯಾರಿಗೆ ಏನೋ ತೊಂದರೆ ಆದ್ರೂ ಅಥವಾ ಏನೇ ಬೇಕಾದ್ರೂ ದರ್ಶನದೊಂದು ಮಾಡಕ್ಕಾಗಲ್ಲ ಈ 10 ದಿವಸ. ಹಂಗಾಗಿ ದರ್ಶನ ಬಿಟ್ಟು ಮಿಕ್ಕಿದ್ ಯಾವುದೇ ಅಂದ್ರೆ ಈ ಮಾಡಬೀದಿಗಳಲ್ಲಿ ಏನೋ ತೊಂದರೆ ಆಯ್ತು, ಯಾರೋ ಸಿಕ್ ಎಮರ್ಜೆನ್ಸಿ ಇತ್ತು, ಯಾರಿಗೋ ಕಳ್ದೋದ್ರು, ಇಲ್ಲರ ಇನ್ನೇನೋ ಆಯ್ತು, ಹೆಚ್ಚು ಕಮ್ಮಿ ಇದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಅದ್ರ ನಿಟ್ಟಲ್ಲಿನೂ ನಾವು ಕೆಲಸ ಮಾಡ್ತಾ ಇದೀವಿ. ಇದು ಬ್ರಹ್ಮೋತ್ಸವಕ್ಕೆ ಸಂಬಂಧಪಟ್ಟಿದ್ದು. 16,000 ಟೋಕನ್ ಇಶ್ಯೂ ಮಾಡ್ತೀವಿ. ಜೊತೆಗೆ 25,000 SCD token issue ಮಾಡ್ತೀವಿ. ಯಾವುದೇ ರೀತಿ VIP ದರ್ಶನ ಇರಲ್ಲ, ಯಾವುದೇ ರೀತಿ ಬ್ರೇಕ್ ದರ್ಶನ ಇರಲ್ಲ. ಅದು ಎಲ್ಲಾ ಸಾರ್ವಜನಿಕರಿಗೆ ತಿಳಿಸೋದೇನಂದ್ರೆ, ಎಲ್ಲರೂ ಬ್ರೇಕ್ ದರ್ಶನ ಇದೆ ಅಥವಾ ಇನ್ಯಾರನೋ ಅಲ್ಲಿ ದುಡ್ಡು ಕೊಟ್ಬಿಟ್ಟು ಬಂದ್ಬಿಡ್ಬೋದು, ಅದೊಂದು ಪಾಲಿಸಿ ನಿಂತು ಹೋಗ್ಬಿಟ್ಟಿದೆ ಬಿಡ್ರಿ. ಇವಾಗ ತಿರುಪತಿಯಲ್ಲಿ ನಿಮ್ಗೆಲ್ರಿಗೂ ಗೊತ್ತಿರಂಗೆ ಈ ವರ್ಷದಿಂದ ಯಾವುದೇ ರೀತಿ ಮಾಲ್ ಪ್ರಾಕ್ಟೀಸ್ ಆಗ್ಲಿ, ಬ್ಲಾಕ್ ಮಾರ್ಕೆಟ್ ಆಗ್ಲಿ ಯಾವ್ದು ಇಲ್ವೇ ಇಲ್ಲ. ಯಾವ್ದೋ ಟೂರಿಸಂ ಇಂದ ತಗೊಳೋದು ಇಲ್ವೇ ಇಲ್ಲ. ಹಂಗಾಗಿ ಭಕ್ತಾದಿಗಳು ಎಲ್ಲೂನು ಮೋಸ ಹೋಗದೆ ಇದು ನಮ್ಮ 1,16,000 ಟಿಕೆಟ್ ಏನ್ ಕೊಡ್ತೀವಿ, ಆ ಟಿಕೆಟ್ ಆನ್ಲೈನ್ ಅಲ್ಲೇ ಕೊಡ್ತೀವಿ. ಆಫ್ಲೈನ್ ಅಲ್ಲಿ 25,000 ಟಿಕೆಟ್ SCD every day ಕೊಡ್ತೀವಿ. 10 ದಿವಸ ನಡೆಯುವಂತ ಕಾರ್ಯಕ್ರಮಕ್ಕೆ ಭಕ್ತಾದಿಗಳು ಲಕ್ಷಾಂತರ ಜನರಲ್ಲಿ ಬರ್ತಾರೆ. ಸುಮಾರು ಜನ ನಮ್ಮ ವಾಹನ ಸೇವೆ ನೋಡೋದಕ್ಕೆ ಬರ್ತಾರೆ. ಪ್ರಮುಖ ದಿನಗಳು ಒಂದು 4 ದಿನ ಇರ್ತದೆ. ಆ 4 ದಿನ ಡೇಟು 24ನೇ ತಾರೀಕು ಧ್ವಜಾರೋಹಣ ಇರುತ್ತೆ. ಗರುಡ ವಾಹನ ಅಂತ ಅತಿ ದೊಡ್ಡ ಸಂಖ್ಯೆಯಲ್ಲಿ ಜನ ಬರುವಂತ ದಿವಸ, ಅದು 28ನೇ ತಾರೀಕು ಇರುತ್ತೆ. ನಮ್ಮ ರಥೋತ್ಸವ ಇರುತ್ತೆ, ಅದು 29ನೇ ತಾರೀಕು ಇರುತ್ತೆ. ರಥೋತ್ಸವ ಅಂತ ಇದ್ರದ್ದಿರುತ್ತೆ, ಅದು 1ನೇ ತಾರೀಕು ಇರುತ್ತೆ. ಚಕ್ರ ಸ್ನಾನಂ ಅಂತ 2ನೇ ತಾರೀಕಿತ್ತೆ, ಅದು ಕೊನೆಯ ದಿವಸ ಇರುತ್ತೆ. ಇಷ್ಟು ದಿವಸಕ್ಕೆ VIP break ದರ್ಶನ ಇರಲ್ಲ. VIP break ದರ್ಶನ ಬದಲು ಪ್ರೋಟೋಕಾಲ್ ದರ್ಶನ ಅಂತ ಯಾರು ಡಿಗ್ನಿಟರೀಸ್ ಅಂದ್ರೆ ಹೈಲಿ ಇದಿರುವಂತ dignitaries, not cabinet ministers, judges, ಈ ತರ ಬರೋರು, ಸೆಲ್ಫ್ ಬರೋರ್ಗೆ ಮಾತ್ರ ಬೆಳಗಿನ ಜಾವ 1 ಅವರ್ ಅವ್ರಿಗೆ ನಾವು ದರ್ಶನ ಮಾಡಿಸ್ತೀವಿ. ಅಷ್ಟ್ ಬಿಟ್ಟು ಬೇರೆ ಯಾವುದೂ ದರ್ಶನ ಇರಲ್ಲ, ಯಾವುದು ಸೇವೆಗಳು ಇರಲ್ಲ. ಇದನ್ನ ಒಂದು ಇದ್ ಮಾಡ್ತಾ ಇದೀವಿ. ಮತ್ತೆ EO, ನಮ್ಮ ಬೋರ್ಡ್ ನ ಚೇರ್ಮನ್ ಮತ್ತೆ ನಮ್ಮ ಬೋರ್ಡ್ ಕಮಿಟೀಸ್ ಎಲ್ಲರೂ ಸೇರಿ ಒಂದು minute to minute planning already administrations ಮತ್ತೆ ಅಲ್ಲಿನ ಲೋಕಲ್ ಡಿಪಾರ್ಟ್ಮೆಂಟ್ ಎಲ್ಲ ಸೇರಿ ಕುತ್ಕೊಂಡು ಮಾಡಿದೀವಿ. ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಪೂರ್ತಿ ಪ್ರಮಾಣದಲ್ಲಿ ನಮ್ಮ ಜೊತೆಗೆ ಸಹಕಾರ ಮಾಡಿ ಅಲ್ಲಿ ಎಷ್ಟು ಜನ ಬೇಕು, ಪೊಲೀಸ್ ಡಿಪ್ಲಾಯ್ಮೆಂಟ್ ಎಷ್ಟು ಬೇಕು, ನಮ್ಗೆ ಅಲ್ಲಿನ ಸ್ಕೌಟ್ಸ್ ಎಷ್ಟು ಬೇಕು, ವಾಲಂಟಿಯರ್ಸ್ ಎಷ್ಟು ಜನ ತಗೊಬೇಕು. ನಮ್ಗೆ ವಾಲಂಟಿಯರ್ಸೇ 10,000ಕ್ಕೂ ಜಾಸ್ತಿ ಜನ ಬಂದಿದ್ದಾರೆ ಆಲ್ರೆಡಿ. ಸೊ ಆ ವಾಲಂಟಿಯರ್ಸ್ ಕೆಲಸ ಮಾಡ್ತಾರೆ. ಅದ್ರ ಜೊತೆಗೆ ಪೊಲೀಸ್ ಡಿಪಾರ್ಟ್ಮೆಂಟ್ 4,000 5,000 ಜನ ಮಾಡಿದೀವಿ. ಆಲ್ರೆಡಿ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಅವರು 10 ಕೋಟಿಗೂ ಜಾಸ್ತಿ ಕೆಲಸನ ಇಮಿಡಿಯೇಟ್ ಆಗಿ ಶುರು ಮಾಡಿ ಕಂಪ್ಲೀಟು ಮಾಡಿದೀವಿ. ಅಂದ್ರೆ ಅಲ್ಲಿ ಬ್ಯಾರಿಕೇಡಿಂಗ್ ಆಗ್ಲಿ, ಲಾಸ್ಟ್ ಟೈಮ್ ಅಂದ್ರೆ ಇಡೀ ಇತಿಹಾಸದಲ್ಲಿ ಆಗದೆ ಇರುವಂತ ಒಂದು ಘಟನೆ ತಿರ್ಗಾ ಮರುಕಳಿಸಬಾರ್ದು ಅಂತ ಅದು ಎಲ್ಲಾ ಪ್ಯಾರಾಮೀಟರ್ಸ್ ತಗೊಂಡಿದೀವಿ. ಅಲ್ಲಿ ನಮ್ಗೆ ಪ್ರತಿ ದಿವಸ 60ರಿಂದ 70 ಲಕ್ಷ ಅಷ್ಟು ಹೂ ಡೆಕೋರೇಷನ್ ಆಗತ್ತೆ. ಎಲ್ಲಾನು ನಮ್ಗೆ ಡೊನೇಷನ್ ರೂಪದಲ್ಲೇ ಬರುತ್ತೆ. 60 ಟನ್ನು ಹೂವ ನಮ್ಗೆ ಯೂಸ್ ಮಾಡ್ತೀವಿ ಅಲ್ಲಿ. ಸಿಕ್ಕಾಪಟ್ಟೆ ಹೂವದ ಡೆಕೋರೇಷನ್ ಇರುತ್ತೆ, ಮತ್ತೆ ಎಲೆಕ್ಟ್ರಿಕಲ್ ಡೆಕೋರೇಷನ್, ನಮ್ ಲೈಟಿಂಗ್ ಅಲ್ಲಿ ಡೆಕೋರೇಷನ್ ಮಾಡ್ತೀವಿ. ಇದ್ರ ಮೇಲೆ ಅಡಿಷನಲ್ ಸ್ಟಾಫ್ 9 ದಿವಸಕ್ಕೆ ಏನ್ ಬೇಕು ಎಲ್ಲಾರನ್ನು ಎಂಪ್ಲಾಯ್ ಮಾಡಿದೀವಿ. 3,500 ರೂಮ್ ಇರುತ್ತೆ. 3,500 ರೂಮ್ಸ್ ನಾವು ಅಲ್ಲಿ ತಗೊಂಡ್ಬಿಟ್ಟಿದೀವಿ. ಅಪ್ರಾಕ್ಸಿಮೇಟ್ಲಿ ಎವ್ರಿ ಡೇ ಅಲ್ಲಿ ಆಫ್ಲೈನ್ ಅಲ್ಲಿ 3,500 ರೂಮ್ ನ ಕೊಡ್ತೀವಿ. ನಮ್ಗಲ್ಲಿ ಇರೋದಕ್ಕೆ ವ್ಯವಸ್ಥೆ ಇರೋದು 35,000 ಜನಕ್ಕೆ ಮಾತ್ರ. ಈ ಬ್ರಹ್ಮೋತ್ಸವ ಟೈಮಲ್ಲಿ ಎವ್ರಿ ಡೇ ನನ್ನ ಪ್ರಕಾರ, ನಮ್ದು ಹಳೆ ರೆಕಾರ್ಡ್ ಪ್ರಕಾರ 3 ಲಕ್ಷ ಜನ ಎವ್ರಿ ಡೇ ಬರ್ತಾರೆ. 3 ಲಕ್ಷದ್ದು ಪ್ಲಸ್ ಅಲ್ಲಿರೋರು ಎಲ್ಲ ಸೇರಿದ್ರೆ ಒಂದು 4 ಲಕ್ಷ ಜನ ಪ್ರತಿ ದಿವಸ ಬೆಟ್ಟದ ಮೇಲೆ ಇರ್ತಾರೆ. ಸೊ ಹಂಗಾಗಿ ಬೆಟ್ಟದ ಮೇಲೆ ಕಡಿಮೆ ಜನ ಇರಿ ಅನ್ನೋದನ್ನು ಒಂದು ಕಿವಿ ಮಾತು ಹೇಳ್ತಾ ಎಲ್ರಿಗೂ ಯಾರು ಭಕ್ತಾದಿಗಳು ಬರ್ತಾ, ಬೆಟ್ಟದ ಕೆಳಗಡೆ ಸಿಕ್ಕಾಪಟ್ಟೆ ರೂಮ್ಸ್ ಫೆಸಿಲಿಟಿ ಇದೆ. ಮತ್ತೆ 3,500 ರೂಮ್ಸ್ ನ ಆಫ್ಲೈನ್ ಅಲ್ಲಿ ನಾವು ಕೊಡ್ತೀವಿ ಅಲ್ಲಿ ಬಂದು ಭಕ್ತಾದಿಗಳಿಗೆ. ಅದು 24 ಅವರ್ಸ್ ಇರಲ್ಲ, 12 ಅವರ್ಸ್ಗೆ ಕೊಡ್ತೀವಿ. ಆದಷ್ಟು ಅಂದ್ರೆ ಬೇಗ ಇನ್ನೊಬ್ಬರಿಗೆ ಸಿಗ್ಲಿ ಅನ್ನೋ ಒಂದು ನಿಟ್ಟಲ್ಲಿ. ಆಮೇಲೆ LED screens 36 ಕಡೆ ನಾವು ಭಾರಿ ವ್ಯಾಪಕವಾಗಿ LED screens ಹಾಕಿದೀವಿ. ಅಂದ್ರೆ ಎಲ್ಲೋ ಅವ್ರಿಗೆ ನಾವು ದೇವ್ರನ್ನ ನೋಡಿಲ್ಲ ಅಥವಾ ಬ್ರಹ್ಮೋತ್ಸವ ನಡೀತಾ ಇರೋ ವಿಷಯ ಗೊತ್ತಾಗ್ತಾ ಇಲ್ಲ ಅನ್ನೋದು ಗೊತ್ತಾಗದೆ, ಅಂದ್ರೆ ಆ ಇದು ಮರುಕಳಿಸಬಾರ್ದು ಅನ್ನೋದಕ್ಕೋಸ್ಕರ ಎಲ್ರೂನು ಕಣ್ತುಂಬ ದೇವ್ರನ್ನ ನೋಡುವಂತ ವ್ಯವಸ್ಥೆನ ಎಲ್ರಿಗೂ ಮಾಡಿದ್ದೀವಿ. ಪ್ರೋಟೋಕಾಲ್ ದರ್ಶನಕ್ಕೆ ಏನ್ ಬೇಕು ಅವ್ರಿಗೂ LED screens. ಅದು ಅಕಸ್ಮಾತ್ ಇವಾಗ VIP break ಅಲ್ಲಿ ಬರ್ತಾ ಇದ್ದವರು ಅವ್ರಿಗೆ ಅಲ್ಲಿ ರಶ್ ಅಲ್ಲಿ ಹೋಗಕ್ಕಾಗಲ್ಲ ಅಂತಂದ್ರೆ ಅವ್ರಿಗೆ ಒಂದು ಸಪರೇಟ್ ಎನ್ಕೌಂಟರ್ ಮಾಡಿ, ಅಂದ್ರೆ ಎನ್ಕ್ಲೋಜರ್ ಮಾಡಿ ಅದ್ರ ಪ್ರಕಾರ ಅವ್ರಿಗೆ ಒಂದು LED screen ಹಾಕಿರ್ತೀವಿ. ಎಲ್ಲದಕ್ಕಿಂತ ಮುಖ್ಯ ನಮ್ ತಿರುಪತಿ ದೇವಸ್ಥಾನ ಅಂದ್ರೆ ಪ್ರಸಾದ. ಸೊ ಪ್ರಸಾದ ಯಥೇಚ್ಛವಾಗಿ ಎಲ್ರಿಗೂ ಸಿಗೋಂಗೆ ಯಾವತ್ತೂ ಅಲ್ಲಿ ಅಂದ್ರೆ ಕೊರತೆ ಆಗದೆ ರೀತಿ ಪ್ರತಿ ದಿವಸಕ್ಕೆ 8 ಲಕ್ಷ ಲಡ್ಡುಗಳನ್ನ ಸ್ಟಾಕ್ ಇಟ್ಟಿದೀವಿ. ಸೊ ಅಂದ್ರೆ ಸ್ಟಾಕ್ ಮಾಡೋ ಅಂತ ಒಂದು ನಿಟ್ಟಲ್ಲಿ ಕೆಲಸ ಮಾಡ್ತಾ ಇದೀವಿ. ಸೊ ಯಾರಿಗೂನು ಲಡ್ಡು ಪ್ರಸಾದ ಅಥವಾ ಈಗ ದರ್ಶನನೇ ಆಗಿಲ್ಲ ಪ್ರಸಾದನೂ ಸಿಕ್ಕಿಲ್ಲ ಅಂತ ಆಗಬಾರ್ದು. ಸೊ ಹಂಗಾಗಿ ಪ್ರಸಾದನೂ ಸಿಗೋ ಅಂತ ಒಂದು ವ್ಯವಸ್ಥೆ ಮಾಡಿದೀವಿ. ಹೆಲ್ಪ್ ಡೆಸ್ಕ್ಸ್ ಕೆಳಗಡೆ ತಿರುಪತಿಯಿಂದ ಮೇಲ್ಗಡೆ ತಿರುಪತಿವರೆಗೂ ತಿರುಮಲದವರೆಗೂ ನಮ್ಗೆ ಹೆಲ್ಪ್ ಡೆಸ್ಕ್ ಇಟ್ಟಿದೀವಿ. ಎಲ್ಲಾ ಕಡೆ ಒಂದು ವ್ಯಾಪಕವಾಗಿ 40 ಹೆಲ್ಪ್ ಡೆಸ್ಕ್ ಇರುತ್ತೆ. ಎಲ್ಲಾ ರೀತಿ ಮಾಹಿತಿ ಇದ ಅಕಸ್ಮಾತ್ ಜನ ಕಳ್ದೋದ್ರೆ, ಮಕ್ಳೇನ ಕಳ್ದೋದ್ರು ಕೂಡ ಆ ಹೆಲ್ಪ್ ಡೆಸ್ಕ್ ನ ಯೂಸ್ ಮಾಡುವಂತ ವ್ಯವಸ್ಥೆ ಮಾಡಬಹುದು. ಈ ಬ್ರಹ್ಮೋತ್ಸವ ನಡೆಯುವಂತ ಮಾಡವೀದಿ ಅಂತ ಏನಂತೀವಿ, ದೇವಸ್ಥಾನ ಸುತ್ತುತ್ತಲ್ಲ ಎಲ್ಲ ವಾಹನಗಳು, ಅದ್ರದ್ದು ಒಂದು ಟ್ರಯಲ್ಲೂನು ಮಾಡಿದೀವಿ. ಯಾವ ವಾಹನನು ಅಂದ್ರೆ ಎಲ್ಲಾ ವಾಹನ ಚೆನ್ನಾಗಿದೆಯಾ ಇಲ್ವಾ ಅನ್ನೋದು ಅದು ಒಂದು ಭಾಗ. ಆದ್ರೆ ಎರಡನೇ ಭಾಗ ಆ ಮಾಡವೀದಿಯಲ್ಲಿ ಕುತ್ಕೊಳಕ್ಕೆ ಗ್ಯಾಲರಿ ಮಾಡ್ತೀವಿ. ಆ ಗ್ಯಾಲರಿಯಲ್ಲಿ 14 ವೆರೈಟಿಯಷ್ಟು ಊಟ ನಿತ್ಯ ಬೆಳಗ್ಗೆಯಿಂದ 8 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೂ ಯಾರಿಗೂ ಹೊಟ್ಟೆ ಹಸುಕೊಂಡು ದೇವ್ರನ್ನ ನೋಡುವಂತ ಅಗತ್ಯತೆ ಇಲ್ಲದೆ ನಿಮ್ಗೆ ದಿನನಿತ್ಯ ಊಟ, ಬಿಸ್ಕೆಟ್, ಹಾಲು, ನೀರು, ಪ್ಲಾಸ್ಟಿಕ್ ಬಾಟಲ್ ನೀರನ್ನ ಕೊಡ್ತಾ ಇದೀವಿ. ಯಾಕಂದ್ರೆ ಅಲ್ಲಿ ಬೇರೆ ಇದು ಸಿಸ್ಟಮ್ ಇಲ್ಲ, ಹಂಗಾಗಿ ಪ್ಲಾಸ್ಟಿಕ್ ಅಲ್ಲೇ ಅರ್ಧ ಲೀಟರ್ ಬಾಟಲ್ ನೀರು ಕೊಡ್ತೀವಿ ಎಲ್ರಿಗೂ. ಮತ್ತೆ ಅನ್ನಪ್ರಸಾದಂ ಕೌಂಟ್ರು ಬೆಳಗ್ಗೆ 8 ಗಂಟೆಗೆ ಓಪನ್ ಆದ್ರೆ ರಾತ್ರಿ 12 ಗಂಟೆವರೆಗೂ ಇರುತ್ತೆ. ಯಾವುದೇ ಭಕ್ತಾದಿಗಳಿಗೂ ಯಾವುದೇ ರೀತಿ ತೊಂದರೆ ಆಗದೆ ಕ್ಯೂ ಸಿಸ್ಟಮ್ ಚೆನ್ನಾಗಿರುತ್ತೆ. ಸೊ ನಮ್ಗೆ ಯಾವ್ದೂ ಅಲ್ಲಿ ಊಟದ ವ್ಯವಸ್ಥೆಯಲ್ಲಿ ತೊಂದರೆ ಇರಲ್ಲ. ಮತ್ತೆ ಅತ್ಯಂತ ಇಂಪಾರ್ಟೆಂಟು ಟಾಯ್ಲೆಟ್. ನಾನು ಯಾವಾಗ್ಲೂ ಹೇಳ್ತೀನಿ, ಟಾಯ್ಲೆಟ್ ಫೆಸಿಲಿಟಿ ನಮ್ಮ ತಿರುಪತಿಯಲ್ಲಿ ನೀವು ಬರೇ ಕಾಲಲ್ಲಿ ಆರಾಮಾಗಿ ಹೋಗಿ ಬರ್ಬೋದು, ಎಲ್ಲನ ಆಗ್ಲಿ. ನಾನು ಅದನ್ನ ಪ್ರತಿ ಸತಿ ನಾನು ಯೂಸ್ ಮಾಡ್ತೀನಿ ಪಬ್ಲಿಕ್ ಟಾಯ್ಲೆಟ್ಸ್. ಪಬ್ಲಿಕ್ ಟಾಯ್ಲೆಟ್ಸ್ ಹಿಂಗೂ ಇರ್ಬೋದಾ ಅನ್ನೋದು ತಿರುಪತಿ ಉದಾಹರಣೆ. ಹಂಗಾಗಿ toilet facility one of the best facility, ಜನಕ್ಕೆ ತೊಂದರೆನೂ ಆಗಲ್ಲ. ಮತ್ತೆ ಸಾರ್ವಜನಿಕವಾಗಿ ಯಾರು ಬೇಕಾದ್ರೂ ಯೂಸ್ ಮಾಡುವಂತ ಟಾಯ್ಲೆಟ್ ಫೆಸಿಲಿಟಿ. ಏನೋ ನಿಮ್ಗೆ ಇನ್ಫೆಕ್ಷನ್ ಆಗ್ಬಿಡುತ್ತೆ, ಗಲೀಜಿದೆ, ವಾಸನೆ ಬರುತ್ತೆ, ಇಲ್ಲ. Every 5 minutes to 10 minutes ನಮ್ಗೆ ಸ್ಟಾಫ್ ಇರ್ತಾರೆ, ರೌಂಡ್ the clock clean ಮಾಡ್ತೀವಿ. ಅದು ಬ್ರಹ್ಮೋತ್ಸವದಲ್ಲಿ ಮಾತ್ರ ಅಲ್ಲ, 24 hours 365 days ಮಾಡ್ತಾ ಇರ್ತೀವಿ. ಬ್ರಹ್ಮೋತ್ಸವದಲ್ಲಿ ಸ್ಪೆಷಲ್ ಆಗಿ ಮಾಡ್ತೀವಿ. ಹಂಗಾಗಿ ಅದ್ರೊಂದು ಫೆಸಿಲಿಟಿನೂ ಇರುತ್ತೆ. ಮತ್ತೆ ದೊಡ್ಡ ಚಾಲೆಂಜ್ ಇರೋದು ನಮ್ಗೆ ಪಾರ್ಕಿಂಗ್ ಫೆಸಿಲಿಟಿ. ದೇವಸ್ಥಾನದಲ್ಲಿ ಲಕ್ಷಾಂತರ ಜನ ಬರ್ತಾರೆ, ಪಾರ್ಕಿಂಗ್ ಇಲ್ಲ ಅಂತ. ಅದಕ್ಕೇನ್ ಮಾಡಿದೀವಿ, ತಿರುಪತಿ ಕೆಳಗಡೆ ನಮ್ಮ ಅಲ್ಪಿರಿ ಟೋಲ್ ಹತ್ರನೇ ನಾವೊಂದು 4000 ವೆಹಿಕಲ್ಸ್ಗೆ ಪಾರ್ಕಿಂಗ್ ಫೆಸಿಲಿಟಿ ಮಾಡಕ್ಕೆ ಒಂದು ವ್ಯವಸ್ಥೆ ಮಾಡಿದೀವಿ. 4000 ಫೋರ್ ವೀಲರ್ಸ್ ಇರ್ಬೋದು, 5000 ಅಷ್ಟು, ಅಂದ್ರೆ 2000ದಿಂದ 4000 ಅಷ್ಟು ಟೂ ವೀಲರ್ಸ್ ಇಡ್ಬೋದು. ಸೊ ಅಲ್ಲಿ ಬಿಟ್ಟು ಬೆಟ್ಟದ ಮೇಲೆ ಹೋಗೋಕೆ ಬಸ್ ಫೆಸಿಲಿಟಿ ಎವ್ರಿ ಅವರ್ ನಮ್ಗೆ ಬಸ್ ಫೆಸಿಲಿಟಿ ಇರುತ್ತೆ. ನಮ್ಗೆ ಸಾಧಾರಣವಾಗಿ ಬಸ್ ಫೆಸಿಲಿಟಿ 1900 ಟ್ರಿಪ್ ಮಾಡ್ತಾರೆ ಸಾಧಾರಣವಾಗಿ. 3200 ಟ್ರಿಪ್ ಮಾಡೋ ಅಂತ ಫೆಸಿಲಿಟಿ ಮಾಡಿದೀವಿ. ಅಲ್ಲಿನ APSRTC ಅವ್ರದ್ದು ಅಂದ್ರೆ ಸಿಬ್ಬಂದಿನ, ಅಂದ್ರೆ ಆ ಡಿಪಾರ್ಟ್ಮೆಂಟ್ ಮೀಟಿಂಗ್ ತಗೊಂಡಿದ್ದಾರೆ ನಮ್ಮ EO ಮತ್ತೆ BR Naidu ನಮ್ಮ ಚೇರ್ಮನ್ ಅವರು. ಸೊ 3200 ಟ್ರಿಪ್ ಮಾಡೋ ಅಂತ ಒಂದು ಫೆಸಿಲಿಟಿ ಮಾಡಿದೀವಿ. ಯಾರಿಗೂನು ಅಂದ್ರೆ ಬೆಟ್ಟದ ಮೇಲೆ ಹೋಗಿ ಬರೋದಕ್ಕೆ ಅನಾನುಕೂಲ ಆಗಿದೆ, ನನ್ಗೆಲ್ಲೋ ಆಗಲ್ಲ ಅಂತ. ಮತ್ತೆ 24 ಅವರ್ಸು ಬೆಟ್ಟ ನಡ್ಕೊಂಡು ಹೋಗೋಕೆ ವ್ಯವಸ್ಥೆ ಮಾಡಿದೀವಿ. ಇತ್ತೀಚೆಗೆ ನಾವು ಅದನ್ನ ಸ್ಟಾಪ್ ಮಾಡಿದ್ವಿ, ಬರೇ 7 ಗಂಟೆಯಿಂದ 8 ಗಂಟೆಗೆ ಸ್ಟಾಪ್ ಮಾಡ್ಬಿಡ್ತಾ ಇದ್ವಿ. ಈಗ 24 ಗಂಟೆ ಬೆಟ್ಟದ ಮೇಲೆ ನಡ್ಕೊಂಡು ಹೋಗೋಕೆ ಒಂದು ವ್ಯವಸ್ಥೆ ಮಾಡಿದೀವಿ. 24 ಗಂಟೆ ಜೊತೆಗೆ ಅಲ್ಲಿ ನಮ್ಮ ಅಂದ್ರೆ ಪ್ರಾಣಿಗಳದ್ದು ಅದೆಲ್ಲ ಪ್ರಾಬ್ಲಮ್ ಇರೋದ್ರಿಂದ ಎವ್ರಿ 100 ಸ್ಟೆಪ್ಗೆ ಇಬ್ಬಿಬ್ರು ಫಾರೆಸ್ಟ್ ಆಫೀಸರು ಮತ್ತೆ ಒಬ್ಬ ಪೊಲೀಸ್ ಮ್ಯಾನ್ ಮತ್ತೆ ಇನ್ನೊಬ್ರು ನಮ್ಮ ಸೇವೆ ಏನಂತಾರೆ ಶ್ರೀವಾರಿ ಸೇವಕರನ್ನ ನಿಯೋಜನೆ ಮಾಡಿದೀವಿ. ಸೊ ಯಾವುದೇ ರೀತಿ ತೊಂದರೆ ಆಗದೆ ರೀತಿ ನಡ್ಕೊಂಡು ಹೋಗೋರ್ಗೂ ಕೂಡ ವ್ಯವಸ್ಥೆ ಮಾಡಿದೀವಿ. ಆ ನಡ್ಕೊಂಡು ಹೋಗೋ ನಿಟ್ಟಲ್ಲೂ ಕೂಡ ನಿಮ್ಗೆ ನೀರು, ಗ್ಲೂಕೋಸು, ಡಾಕ್ಟರ್ ಫೆಸಿಲಿಟಿ ಮತ್ತೆ ಆಂಬ್ಯುಲೆನ್ಸ್ ಇಷ್ಟು ಫೆಸಿಲಿಟಿ ಇದೆ. ಜನಕ್ಕೆ ತುಂಬಾ ಜನಕ್ಕೆ ನಡಿಬೇಕು ಅಂತ ಆಸೆ. ಕೆಲವು ಟೈಮು ಅಲ್ಲಿ ಅವ್ರಿಗೆ ಪಾಪ ನಡಿಯಕ್ಕಾಗಲ್ಲ, ಶುಗರ್ ಡೌನ್ ಆಗುತ್ತೆ, ಇನ್ನೇನೋ ಒಂದಷ್ಟು, ಅದಕ್ಕೆ ಏನೇನ್ ಬೇಕು ವ್ಯವಸ್ಥೆ ಅದನ್ನು ಮಾಡಿದೀವಿ. ಮತ್ತೆ ನಮ್ಮ ಸ್ಕೌಟ್ಸ್ ಅಂಡ್ ಗೈಡ್ಸ್, ಅಲ್ಲಿನ ಸ್ಕೌಟ್ಸ್ ಅಂಡ್ ಗೈಡ್ಸ್ ಮಾಡಿದೀವಿ. ಎಲ್ಲದಕ್ಕಿಂತ ಪ್ರಮುಖವಾದ ಆಕರ್ಷಣೆ ಏನು ಅಂತಂದ್ರೆ 20 ಸ್ಟೇಟ್ ಇಂದ 360 ತಂಡಗಳು ಭಾಗವಹಿಸುತ್ತೆ ಕಲ್ಚರಲ್ ಈವೆಂಟ್ ಅಲ್ಲಿ. ಫಸ್ಟ್ ಟೈಮ್ ಅಂದ್ರೆ ಒಂದು ನ್ಯಾಷನಲ್ ಈವೆಂಟ್ ಆಗೋ ತರ ಇದೊಂದು ಈವೆಂಟ್ ಆಗ್ತಾ ಇದೆ. ಯಾಕಂದ್ರೆ ಎಲ್ಲಾ ರಾಜ್ಯಗಳು ಸಾಧಾರಣವಾಗಿ, ಅಂದ್ರೆ ಇದೊಂದು ಧಾರ್ಮಿಕ ಕ್ಷೇತ್ರ ಆಗಿರೋದ್ರಿಂದ ಎಲ್ಲಾ ರಾಜ್ಯಗಳು, ಅಂದ್ರೆ ನಾವು ಅದನ್ನ ಕಟ್ ಡೌನ್ ಮಾಡಿ ಇಷ್ಟ ಆಗಿರೋದು. ಸೊ ಈ 350 ತಂಡಗಳು ಪ್ರತಿನಿತ್ಯ ಅಲ್ಲಿ ಮಾಡುವೀದಿಯಲ್ಲಿ ಅವರ ಒಂದು ಪ್ರದರ್ಶನ ಮಾಡ್ತಾರೆ. ಮತ್ತೆ ಕಾಲೇಜ್ ಹುಡುಗರು ಮತ್ತೆ ಕಾಲೇಜ್ ಸ್ಕೂಲ್ ಹುಡುಗರನ್ನ, ಅಂದ್ರೆ ಈ NCC ಮತ್ತೆ ಸ್ಕೌಟ್ಸ್ ಯಾರಿದ್ದಾರೆ ಅವರು ಕೂಡ ವಾಲಂಟಿಯರ್ ಆಗಿ ಕೆಲಸ ಮಾಡ್ತಾರೆ ಇದರಲ್ಲಿ. ಮತ್ತೆ medical grounds, medical college ground ಅಲ್ಲಿ ನಮ್ಗೆ ಮೆಡಿಕಲ್ ಫೆಸಿಲಿಟಿ ಇಮಿಡಿಯೇಟ್ ಆಗಿ, ಅಂದ್ರೆ ಯಾವುದೇ ರೀತಿ ನೀವು ಹಾರ್ಟ್ ಅಟ್ಯಾಕ್ ಇಂದ ಹಿಡಿದು ಯಾವುದೇ ಸಣ್ಣ ಇದರಿಂದ ಹಿಡಿದು ದೊಡ್ಡ ಇದಾಗೋವರೆಗೂ ಕಾಯಿಲೆ ಬರಬಾರ್ದು ಯಾರಿಗೂ, ಪಾಪ ಯಾರಿಗೂ ತೊಂದರೆ ಆಗಬಾರ್ದು. ಆದ್ರೂ ಕೂಡ ಅದರ ವ್ಯವಸ್ಥೆನ ಭಾರಿ ಕಟ್ಟುನಿಟ್ಟಾಗಿ ಮಾಡಿದೀವಿ. ರೌಂಡ್ the clock 800 ಜನ ಡಾಕ್ಟರ್ಸ್, ಪ್ರೊಫೆಷನಲ್ ಡಾಕ್ಟರ್ಸ್ ಕೆಲಸ ಮಾಡ್ತಾರೆ. ಮತ್ತೆ ಸ್ಟಾಫ್ ಸುಮಾರು ಜನ ಇದ್ದಾರೆ. ಅದಕ್ಕೇನು ಬೇಕಾಗಿರುವಂತ ಒಂದು ಮೇಜರ್ ಫೆಸಿಲಿಟಿನೂ ಮಾಡಿದೀವಿ. RTC buses round the clock with ambulance facility ನಾವು ಫುಲ್ ಮಾಡ್ತೀವಿ. ಕನ್ನಡ ಕಲ್ತ್ಬಿಟ್ಟವ್ರೆ.
ಕನ್ನಡ ಸರಿನೇ ಮಾತಾಡ.
ನಾವು
ತಿರುಪತಿ ದೇವಸ್ಥಾನ, ವಯಾಲಿ ಕಾವಲ್, ಬೆಂಗಳೂರು. ಈ ದೇವಸ್ಥಾನ ಓಪನ್ ಆಗಿ ಈಗ 15 ವರ್ಷ ಆಗಿದೆ. ಈ ಟೆಂಪಲ್ನಲ್ಲಿ ಎಲ್ಲ ಸ್ವಾಮಿಗಳು ತಿರುಮಲ ಥರನೇ ಸುಪ್ರಭಾತದಿಂದ ಏಕಾಂತ ಸೇವೆ ಎಲ್ಲ ನಡೆಯುತ್ತೆ ಡೈಲಿ. ಇಲ್ಲಿ ಸ್ವಾಮಿಗಳು ಕೈಂಕರ್ಯ ಎಲ್ಲಾನು ಅಲ್ಲಿ ಪ್ರೀಸ್ಟೇ ಇಲ್ಲಿ ಡೆಪ್ಯುಟೇಷನ್ ಆಗಿ ಅವರೇ ಎಲ್ಲಾನು ಸ್ವಾಮಿ ಕೈಂಕರ್ಯ ಮಾಡ್ತಾ ಇರೋದ್ರಿಂದ ಎಲ್ಲ ಭಕ್ತಾದಿಗಳು ಡೇ ಬೈ ಡೇ ಇನ್ಕ್ರೀಸ್ ಆಗ್ತಾ ಇದ್ದಾರೆ. ಈ ಬ್ರಹ್ಮೋತ್ಸವದಲ್ಲಿ 9 ದಿವಸ ಇಲ್ಲಿನೂ ವಿಶೇಷ ಕಾರ್ಯಕ್ರಮ ನಡೆಯುತ್ತೆ. ಆ ವಿಶೇಷ ಕಾರ್ಯಕ್ರಮದಲ್ಲಿ ಎಲ್ಲ ಭಕ್ತಾದಿಗಳು ಬಂದ್ಬಿಟ್ಟು ಸ್ವಾಮಿ ಅಲಂಕರಣ ನೋಡ್ಬಿಟ್ಟು ಆಮೇಲೆ ಇಲ್ಲಿ ಸ್ವಾಮಿ ಬ್ಲೆಸ್ಸಿಂಗ್ಸ್ ತಗೋಬೇಕಂತ ಅಂದ್ಬಿಟ್ಟು. ಆಮೇಲೆ ಡೈಲಿ ಈವ್ನಿಂಗ್ ಇಲ್ಲಿ ಊಂಜಲ್ ಸೇವಾ ಇರುತ್ತೆ ಸಾಯಂಕಾಲ 6 to 6:30. ಆ ಸೇವೆನಲ್ಲಿ ಇಲ್ಲಿ ಪಾರ್ಟಿಸಿಪೇಷನ್ ಮಾಡ್ಬೋದು. ಡೈಲಿನೂ ಇಲ್ಲಿ ಕಾರ್ಯಕ್ರಮ. ಅಲ್ಲಿ ತಿರುಮಲಕ್ಕೆ ಹೋಗೋ ಕಷ್ಟ ಇದ್ರೇನು ಇಲ್ಲಿ ಬಂದ್ಬಿಟ್ಟು ಸ್ವಾಮಿ ದರ್ಶನ ಮಾಡ್ಬೇಕಂತ.
ಇಲ್ಲಿ ಪರ್ ಡೇ ಎಷ್ಟು ಜನ ಬರ್ತಾರೆ ಮೇಡಮ್? ಇಲ್ಲಿ ಪರ್ ಡೇ ಎಷ್ಟು ಜನ?
ಇಲ್ಲಿ ಡೈಲಿ ಬ್ರಹ್ಮೋತ್ಸವದಲ್ಲಿ ಡೈಲಿ 1500 ಜನ ಬರ್ತಾರೆ.
ಇಲ್ಲ, 15 ವರ್ಷಕ್ಕಿಂತ ಜಾಸ್ತಿ ಆಗಿದೆ.
ಹಾ.
ತುಂಬಾ ಜಾಸ್ತಿ.
15 ವರ್ಷ.
ಇನ್ನೂ ಜಾಸ್ತಿ ಆಗ್ತದೆ ಸ್ಯಾಟರ್ಡೇಸ್ ಎಸ್ಪೆಷಲಿ.
ಅಲ್ಲ, ಇದು ಪ್ರತಿ 15 ವರ್ಷಕ್ಕಿಂತ ಜಾಸ್ತಿ ಆಗಿದೆ.
ಹೌದು, 15 ವರ್ಷ. ಇನ್ನೊಂದೇನಂದ್ರೆ.